ನಮಸ್ಕಾರ ವೀಕ್ಷಕರೇ આર ಯುಗೆ ಸ್ವಾಗತ ನಾನು ಪರ್ವಿಸ್. ಓಜಾ ಏನು ಮಾಡ್ತಿದ್ದೀಯಮ್ಮ ಊಟಕ್ಕೆ ಬಾ. ಅಪ್ಪ ರೀಲ್ಸ್ ಮಾಡ್ತಾ ಇದೀನಿ ಡಿಸ್ಟರ್ಬ್ ಮಾಡಬೇಡ. ಹಾಯ್ ನಮ್ದೊಂದು ಕಂಪ್ನಿ ಇದೆ ನೀವು ಇದಕ್ಕೆ ಬ್ರ್ಯಾಂಡಿಂಗ್ ಮಾಡ್ಬೋದಾ ಯಾ ಯಾ ಶೂರ್ ದಟ್ಸ್ ಗ್ರೇಟ್ ನಾನು ನಿಮಗೆ ಪರ್ ವಿಡಿಯೋ 110k ಕೊಡ್ತೀನಿ ಇಟ್ಸ್ ಇಟ್ ಓಕೆ ಯಾ ಐ ಥಿಂಕ್ ದಟ್ ಶುಡ್ ಡು ನಿಮಗೆ ಒಂದು ಎಪಿಕೆ ಲಿಂಕ್ ಕಳಿಸ್ತಾ ಇದೀನಿ ನಮ್ಮ ಕಂಪ್ನಿ ಪ್ರೊಫೈಲ್ ಪ್ಲೀಸ್ ಗೋ ಥ್ರೂ ಇಟ್ ಓ ಓ ಓಕೆ ಓಕೆ ಕಳಿಸಿ ಕಳಿಸಿ ಹಾ ಗ್ರಾಂಟೆಡ್ ಆಕ್ಸೆಸ್ ಗ್ರಾಂಟೆಡ್ ಹಲೋ ಹಾಯ್ ವಾಟ್ಸ್ ಅಪ್ ಹಾಯ್ ಎನಿ ಅಪ್ಡೇಟ್ ನಿನಗೊಂದು ಸರ್ಪ್ರೈಸ್ ಇದೆ ಸರ್ಪ್ರೈಸಾ ನೀನು ವಾಟ್ಸಪ್ ಚೆಕ್ ಮಾಡಾ ಏ ವಾಟ್ ಇಸ್ ದಿಸ್ ನಾನ್ಸನ್ಸ್

ಎರಡು ಲಕ್ಷನಾ ನೋಡು ನನ್ನ ಹತ್ರ ಎರಡು ಲಕ್ಷ ಇಲ್ಲ ಇಲ್ಲ ಒಂದ್ ರೂಪಾಯೂ ಇಲ್ಲ ನೀನೇನ್ ಬೇಕಾದ್ರೂ ಮಾಡ್ಕೊ ಹೋಗು ನಿಮ್ ತಂದೆ ನಂಬರು ಕರೆಕ್ಟ್ ಅಲ್ವಾ ನೋಡು ಹೆಲೋ ಹೆಲೋ ಪ್ಲೀಸ್ ಹಾಗೆಲ್ಲ ಮಾಡಬೇಡ ಹೆಲೋ ಹೆಲೋ ಏನ್ ಕೇಳ್ತಾ ಇದ್ದೀಯಮ್ಮ ಸರಿಯಾಗಿ ಊಟ ಮಾಡು ನಿಮ್ಮ ತಲೇಲಿ ಯಾವಾಗಲೂ ರೀಲ್ಸ್ ನೋಡ್ತಾನೆ ತಂಗಿ ಫೋಟೋ ಅರೆಜ್ ಮಾಡ್ಬಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಸಾವು ಉತ್ತರ ಅಲ್ಲ ನಮಸ್ಕಾರ ನಾನು ದಯಾನಂದ್ ನಮ್ಮ ಬೆಂಗಳೂರಿನ ನಿಮ್ಮ ಪೊಲೀಸ್ ಕಮಿಷನರ್ ಇತ್ತೀಚಿನ ದಿವಸಗಳಲ್ಲಿ ಕೆಲವು ಸೈಬರ್ ವಂಚಕರು ನಿಮ್ಮನ್ನ ಸೈಬರ್ ವಂಚನೆ ಮಾಡಲು ಸೋಷಿಯಲ್ ಮೀಡಿಯಾದ ಬೇರೆ ಬೇರೆ ಖಾತೆಗಳಲ್ಲಿ ನಿಮ್ಮನ್ನ ಸಂಪರ್ಕಿಸಿ ಬೇರೆ ಬೇರೆ ರೀತಿಯಲ್ಲಿ ನಿಮ್ಮನ್ನು ಪುಸಲಾಯಿಸಿ ನಿಮ್ಮ ಕೆಲವೊಂದು ವೈಯಕ್ತಿಕ ಮಾಹಿತಿಗಳನ್ನು ಅಥವಾ ಫೋಟೋಗಳನ್ನು ಕಳುಹಿಸುವಂತೆ ಮಾಡುತ್ತಾರೆ ಇದಾದ ನಂತರದಲ್ಲಿ ಆ ಫೋಟೋಗಳನ್ನು ಮಾರ್ಕ್ ಮಾಡಿ ಅದನ್ನು ನಿಮ್ಮ ಸತೀರದ ಸಂಬಂಧಿಕರಿಗೆ ಅಥವಾ ನಿಮ್ಮ ಪರಿಚಯದವರಿಗೆ ಕಳಿಸುವುದಾಗಿ ನಿಮ್ಮನ್ನು ಬೆದರಿಸಿ ನಿಮ್ಮಿಂದ ಹಣವನ್ನು ಕಿತ್ತುಕೊಳ್ಳಲಿಕ್ಕೆ ಪ್ರಯತ್ನ ಮಾಡತಕ್ಕಂತಹ ಅನೇಕ ಘಟನೆಗಳು ನಡೀತಾ ಇದ್ದಾವೆ ಇದರಲ್ಲಿ ಗಮನಿಸಬೇಕಾಗಿರತಕ್ಕಂಥದ್ದು ಇಷ್ಟೇನೆ ಈ ರೀತಿ ಯಾರೇ ಅಪರಿಚಿತ ವ್ಯಕ್ತಿಗಳು ನಿಮ್ಮನ್ನ ಸಾಮಾಜಿಕ ಜಾಲತಾಣಗಳ ಮೂಲಕ ಸಂಪರ್ಕಿಸಿದ್ದೇ ಆದಲ್ಲಿ ಅಥವಾ ಸಂಪರ್ಕಿಸಲು ಪ್ರಯತ್ನಪಟ್ಟಿದ್ದೇ ಆದಲ್ಲಿ ಈ ರೀತಿಯ ನಿಮ್ಮ ವೈಯಕ್ತಿಕ ಮಾಹಿತಿಗಳನ್ನು ಖಾಸಗಿ ವಿವರಗಳನ್ನು ಅದರಲ್ಲೂ ಮುಖ್ಯವಾಗಿ ನಿಮ್ಮ ಫೋಟೋಗಳನ್ನು ಅದರಲ್ಲಿ ವರ್ಗಾವಣೆ ಮಾಡಿಕೊಳ್ಳದೆ ಇರತಕ್ಕಂಥದ್ದು ಒಳ್ಳೆಯದು ಒಂದು ವೇಳೆ ಈ ರೀತಿ ಯಾರಾದರೂ ನೀವು ಕಳಿಸಿದ್ದೇ ಆದಲ್ಲಿ ಅಂತಹ ಸಂದರ್ಭದಲ್ಲಿ ಅವರು ಈ ರೀತಿಯ ಬೆದರಿಕೆಯನ್ನು ನಿಮಗೆ ಕೊಟ್ಟಲ್ಲಿ ಹಣವನ್ನು ಕೇಳಿದಲ್ಲಿ ನೇರವಾಗಿ ನಮ್ಮ ಸೈಬರ್ ಹೆಲ್ಪ್ಲೈನ್ ನಂಬರ್ ಒನ್ ನೈನ್ ತ್ರೀ ಜೀರೋಗೆ ಸಂಪರ್ಕಿಸಿ ಎಲ್ಲ ಮಾಹಿತಿಯನ್ನು ನೀಡಿದಲ್ಲಿ ಪೊಲೀಸರು ಅದರ ಮೇಲೆ ಕ್ರಮ ಕೈಗೊಳ್ಳುತ್ತಾರೆ ಅಥವಾ ಹತ್ತಿರದ ಪೊಲೀಸ್ ಠಾಣೆಗೂ ಹೋಗಿ ಧೈರ್ಯವಾಗಿ ನಿಮ್ಮ ಮಾಹಿತಿಯನ್ನು ಮತ್ತು ನಿಮಗೆ ಆಗಿರತಕ್ಕಂತಹ ಒಂದು ವಿಷಯವನ್ನು ತಿಳಿಸಿದರೆ ಪೊಲೀಸರು ಇದರ ಬಗ್ಗೆ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಅನುಕೂಲ ಆಗ್ತದೆ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಆರ್ ನ್ಯೂಸ್ ಕನ್ನಡ